ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ, ಖುಷಿಯಾಗಿದ್ದೀನಿ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ದಯವಿಟ್ಟು ಒಂದು ಲೈಕ್ನ ಕೊಡಿ, ಜೊತೆಗೆ ಸಬ್ಸ್ಕ್ರೈಬ್ನ ಮಾಡಿ ಸಪೋರ್ಟ್ ಮಾಡಿ. ಯಾಕೆ ಅಂತಂದರೆ ನಿಮ್ಮ ಒಂದು ಸಪೋರ್ಟ್ ಅಥವಾ ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ ನನಗೆ ಒಂಥರ ಜೀವ ಏನು ಹುರಿದುಂಬಿಸಿದ ಹಾಗೆ, ಹಾಗಾಗಿ ಹೇಳ್ತಾ ಇರೋದು. ಜೊತೆಗೆ ಇವತ್ತು ಒಂದು ವಿಡಿಯೋ ಅಂತ ಬಂದಾಗ ನನ್ನ ಬಗ್ಗೆ, ನನ್ನ ಮಗನ ಬಗ್ಗೆನೇ ಹೇಳಬೇಕು ಅಂತ ನಾನು ಬಂದಿರೋದು. ಯಾಕೆ ಅಂತಂದರೆ ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ನನ್ನ ಮಗನ ಬಗ್ಗೆ ಹೇಳ್ಕೊಂಡಿದ್ದೆ. ಎಲ್ರಿಗೂ ಅನಿಸಿರತ್ತೆ, ಗೊತ್ತು ನನಗೆ, ಹೆತ್ತವರಿಗೆ ಹೆಗ್ಗಣ ಮುದ್ದು ಅಂತ. ನನಗೆ ಯಾಕೆ ಈ ಮಾತನ್ನು ನನ್ನ ಮಗನ ಬಗ್ಗೆ ನಾನು ಹೇಳಕ್ಕೆ ಹೊರಟೆ ಅಂತಂದರೆ, ನನ್ನ ಮಗ ಯಾಕೋ ನನಗೆ ಸ್ಪೆಷಲಲ್ಲಿ ತುಂಬ ಸ್ಪೆಷಲ್ಲು. ಯಾಕೆ ಅಂತಂದರೆ ಅವ್ನ ಟೀಚರ್ಸ್ ಆಗಿರ್ಬೋದು ಅಥವಾ ಯಾರ ಜೊತೆ ಒಂದು ನಾಲ್ಕು ಜನರ ಜೊತೆ ಅವ್ನ ಮಧ್ಯೆ ಯಾರ ಹತ್ರ ಹೋಗ್ತಾನೆ, ಇವನ್ ಮಾರ್ಕೆಟ್ ಆಗಲಿ ಅಥವಾ ಎಲ್ಲೇ ಒಂದು ಕಡೆ ಆಗಿರ್ಬೋದು, ಎಲ್ಲಾದರೂ ಹೋದರೆ ಅಲ್ಲಿ ನಾಲ್ಕು ಜನ ಅವನಿಗೆ ಕೇಳೋದು ಮಾತು ಒಂದೇ, ಅಥವಾ ನನಗೆ ಕೇಳೋದು ಒಂದೇ, ಮೇಡಮ್ ಹೇಗೆ ಸಾಧ್ಯ, ಹೇಗೆ ಇವನು ಇಷ್ಟೊಂದು ಕ್ಯೂಟ್ ಇದ್ದಾನೆ, ನೀವು ಪ್ರೆಗ್ನೆಂಟ್ ಇದ್ದಾಗ ಏನು ತಿಂತಾ ಇದ್ರಿ ಅನ್ನೋ ಕ್ವಶನ್ ಕೂಡ ನನಗೆ ಬಂದಿರೋದು. ಜೊತೆಗೆ ಅವನಿಗೇನು ಟ್ರೈನಿಂಗ್ ಮಾಡ್ತೀರಾ ನೀವು, ಯಾವುದಾದ್ರು ಸ್ಪೆಷಲ್ ಕ್ಲಾಸಿಗೆ ಏನಾದರೂ ಹಾಕ್ತಾ ಇದ್ದೀರಾ ಅನ್ನೋದೊಂದು ಮಾತುಗಳು ಕೂಡ ಬರುತ್ತೆ. ಆ ಥರ ನನಗೆ ಎಷ್ಟೋ ಮಾತುಗಳು ಕೂಡ ಬಂದಿದೆ ನನಗೆ, ನಾನು ಕಾಮಿಡಿಯಾಗೆ ತೊಗೊಂಡಿರೋದು ಇವೆಲ್ಲನೂ. ಜೊತೆಗೆ ನಾನು ಇನ್ನೊಂದು ವಿಷಯ ನಾನಿಲ್ಲಿ ಏನಪ್ಪ ಅಂತಂದರೆ, ನನ್ನ ಹತ್ರ ತುಂಬಾ ಕ್ಲೋಸ್ ಅಂದರೆ ಈವನ್ ಫ್ರೆಂಡ್ಸ್ಗಿಂತ ಹೆಚ್ಚಾಗಿ, ಹಾಗೆ ಅವನ ಟೀಚರ್ಸ್ ಕೂಡ ಹೇಳ್ತಾ ಇರ್ತಾರೆ, ಅವರು ಅವರ ಅಪ್ಪನ ಜೊತೆ ಅವನು ಯಾವತ್ತೂ ತನ್ನ ಮಗ ಅವರಪ್ಪ ಅನ್ನೋ ಥರನೇ ಇಲ್ಲ, ಫ್ರೆಂಡ್ಲಿ. ನನಗೆ ಅನಿಸುತ್ತೆ ಒಂದೊಂದು ಸಲ ಬಂದಾಗ ಅವನು ಅವರಪ್ಪನ ಜೊತೆ ಹೋಗ್ತಾ ಇದ್ದಾನೆ, ಅವರಪ್ಪನ ಜೊತೆ ಬರ್ತಾ ಇದ್ದಾನೆ, ಇಲ್ಲ ಅವರ ಅಪ್ಪನ ಫ್ರೆಂಡ್ ಅಂದರೆ ಚಿಕ್ಕಪ್ಪ ಚಿಕ್ಕಮ್ಮ ಈ ಥರ ಯಾರ ಹತ್ರ ಆದರೂ ಬರ್ತಾ ಇದ್ದಾರೆ ಅನ್ನೋ ಥರನೇ ನನಗೆ ಫೀಲ್ ಆಗುತ್ತೆ ಅಂತ ಅವ್ರ ಮೇಡಮ್ಸ್ ಯಾವಾಗೂ ಹೇಳೋರು. ನನ್ನ ಮಗ ಒಂಥರ ಹೇಗೆ ಅಂತಂದರೆ ಅವ್ರ ಅಮ್ಮನ ಬಿಟ್ಕೊಡೋಣಲ್ಲ. ಗೊತ್ತು ನನಗೆ ಆಲ್ಮೋಸ್ಟ್ ಎಲ್ಲ ಮಕ್ಕಳಿಗೂ ಅಮ್ಮ ಅಂದ್ರೇ ಆಯಿತು, ಅಮ್ಮ ಅಂದ್ರೇ ಹೆಚ್ಚಿಗೆ ಪ್ರೀತಿ, ಸ್ವಲ್ಪ ಡಿಫ್ರೆಂಟ್. ಬಟ್ ಅದಕ್ಕೂ ಹೆಚ್ಚಾಗಿ ನನ್ನ ಮಗ ಹೇಗೆ ಡಿಫ್ರೆಂಟ್ ಅಂತ ಹೇಳ್ತೀನಿ. ಯಾಕಂದರೆ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನಡೆದಿರೋ ವಿಷಯದಲ್ಲಿ. ನಾನೇನಾದರೂ ಈಗ ನೀವೇನಾದರೂ ಸಪೋಸ್ ಬಂದು ಯಾರೇ ಆಗಲಿ ಫ್ರೆಂಡ್ಲಿ ಆಗಿ, ಏ ನಿಮ್ಮಮ್ಮ ಚೆನ್ನಾಗಿ ಅಡುಗೆ ಮಾಡಲ್ಲ ಕಣಪ್ಪ, ಬಾ ನಾವು ಹೋಟ್ಲಿಗೆ ಹೋಗಿ ತಿನ್ಕೊಂಬರೋಣ ಅಂತ ಹೇಳಿದರೆ, ಇಲ್ಲಪ್ಪ ನಿಮ್ಗೇನು ಗೊತ್ತು, ನಮ್ಮ ಮಮ್ಮಿ ಚೆನ್ನಾಗಿ ಅಡುಗೆ ಮಾಡ್ತಾಳೆ, ನಮ್ಮ ಮಮ್ಮಿನೇ ಸೂಪರು ಅಂತ ಹೇಳೋದು. ಇನ್ನು ಏನಪ್ಪ ಅಂತಂದರೆ ಅವರಪ್ಪ ಬೇಕು ಅಂತ ಯಾವಾಗಾದರೂ ಒಂದು ಸಲ ರೇಗಿಸ್ತಿರ್ತಾರೆ, ಏ ನಿಮ್ಮ ಮಮ್ಮಿಗೆ ಕಳಿಸ್ತೀನಪ್ಪ, ನಾನು ಮನೆ ಬಿಟ್ಟು ಕಳಿಸ್ತೀನಿ, ಹೋಗಲಿ ನಿಮ್ಮ ಮಮ್ಮಿ, ನಿಮ್ಮ ಮಮ್ಮಿ ಚೆನ್ನಾಗಿ ಅಡುಗೆ ಮಾಡಲ್ಲ, ನಮ್ಮ ಪಕ್ಕದ ಬಾಡಿಗೆಯವ್ರ ಮನೆ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ ಗೊತ್ತಾ, ವಾ ನಿನ್ನೆ ದೋಸೆ ಮತ್ತು ಮೀನು ಸಾರು ಹಾಕ್ಕೊಟ್ಟಿದ್ರು ಸೂಪರಾಗಿತ್ತು ಅಂತ ಈ ಥರ ಏನಾದರೂ ಹೇಳಿದ್ರೆ, ಈವನ್ ಅವನು ಇಮ್ಮಿಡಿಯೇಟ್ಲಿ ಪ್ಲೇಟ್ನ ತೊಗೊತಾನೆ, ಅವರಪ್ಪ ಊಟ ಮಾಡ್ತಾ ಇರೋದು, ಯಾಕೆ ಇಲ್ಲಿ ಊಟ ಮಾಡ್ತಿದ್ಯಾ, ಸೊ ಅಲ್ಲೇ ಹೋಗು, ಇಲ್ಲಿಗೆ ಯಾಕೆ ಬಂದೆ ನೀನು, ನಮ್ಮ ಮಮ್ಮಿ ಚೆನ್ನಾಗಿ ಮಾಡಲ್ಲ ತಾನೇ, ಸರಿ ಬಿಡು, ನೀನು ಯಾಕೆ ನಮ್ಮ ಮಮ್ಮಿ ಅಡುಗೆ ಮಾಡ್ತಾ ಇರೋದು ಊಟ ಮಾಡ್ತಿದ್ದೀಯಾ, ನೀನು ಅವ್ರ ಮನೆಗೆ ಹೋಗು, ಅಲ್ಲೇ ಊಟ ಮಾಡಿಬಿಡಿ ಹೋಗಿ ಅಂತ ಈ ಥರ ಹೇಳ್ತಾನೆ ಅವನು ಅವರಪ್ಪಂಗೆ. ಸೊ ಕೊನೆ ಅದು ಎಲ್ಲಿವರೆಗೂ ಹೋಗುತ್ತೆ ಅಂತಂದರೆ, ಲಾಸ್ಟಿಗೆ ಅವರಪ್ಪ ಆಯ್ತಪ್ಪ ನಿಮ್ಮ ಮಮ್ಮಿ ಚೆನ್ನಾಗಿ ಮಾಡ್ತಾರೆ, ನಾನು ಹೇಳಿದ ತಪ್ಪಾಯಿತು ಅಂತ ಅಂದರೆ ಮಾತ್ರ ಬಿಟ್ಕೊಡೋ ಅಂಥ ಚಾನ್ಸು ಇಲ್ಲ ಅಂತಂದರೆ ಅಲ್ಲಿವರೆಗೂ ನಮ್ಮ ಮಮ್ಮಿಗೆ ಯಾಕೆ ನೀನು ಹಿಂಗೆ ಅಂದಿರೋದು, ಈವನ್ ಎಲ್ಲರ ಹತ್ರನೂ ಸೇಮ್ ಫೈಟು, ಈವನ್ ನಮ್ಮ ಅಪ್ಪ ಅಮ್ಮನ ಹತ್ರನೂ ಸೇಮ್. ಫಸ್ಟ್ ಮಮ್ಮಿಗೆ ಪೊಸಿಷನ್ ಮಮ್ಮಿಗೆ ಎಸ್ ಗೊತ್ತು, ಯಾಕೆಂದರೆ ಎಲ್ಲ ಫ್ಯಾಮಿಲಿಲಿ ಎಲ್ಲ ಮಕ್ಕಳಿಗೆ ಹೋಲಿಸಿದ್ರೆ ಅಮ್ಮನಿಗೆ ಅಥವಾ ಗಂಡ್ಮಕ್ಳು ಅಂತ ಬಂದಾಗ ಗಂಡ್ಮಕ್ಳು ಅಮ್ಮನ್ನೇ ಮೇಲೆ ತೊಗೊಂಬರೋದು ಅಲ್ವಾ. ಬಟ್ ನನ್ನ ಮಗ ಯಾವ ಥರ ಅಂತಂದರೆ, ಒಂದ್ಸಲ ಏನೋ ಒಂದು ಕೋಪ ಅಥವಾ ಏನೋ ಒಂದು ಸಿಟ್ಟು ಏನೋ ನನಗೆ ಗೊತ್ತಿಲ್ಲ, ಆ ಟೈಮಲ್ಲಿ ನನಗೂ ಸ್ವಲ್ಪ ಹುಷಾರಿರ್ತಿರ್ಲಿಲ್ಲ. ಬಟ್ ನಾನು ಹಚ್ಚಬೇಕು ಅಂತ ಏನೂ ಮಾಡಿರಲಿಲ್ಲ. ಆವಾಗ ನನಗೆ ಹುಷಾರಿರಲಿಲ್ಲ ಅಂತ ನಮ್ಮ ಮನೇಲಿ ಅವಾಗ ಕೆಲಸದವ್ರು ಬೇರೆ ಇದ್ದರು. ಅವರು ಪಾಪ ಚಪಾತಿ ಮಾಡ್ತಾಯಿದ್ರು. ಆ ಟೈಮಲ್ಲಿ ಚಪಾತಿನ ಏನು ತಿರುಗಿಸ್ತೀವಿ ಅಲ್ವಾ ಸೌಟು, ಅದು ಸ್ಟವ್ ಕೆಳಗಡೆ ಇತ್ತು. ಅವ್ರಿಗೆ ಅದು ಗೊತ್ತಿಲ್ಲ, ಅದು ಸ್ಟವ್ ಕೆಳಗಡೆ ಇದೆ, ಸ್ಟವ್ ಬಿಸಿ ಇದೆ ಅನ್ನೋದು ಪಾಪ ಅವರಿಗೂ ಗೊತ್ತಿಲ್ಲ. ಏನಾಗಿದೆ ಅಂತಂದರೆ, ಇವನು ಹಿಟ್ಟನ್ನು ತೊಗೊಂಡು ಕಲಸೋದು ಏನೋ ಮಾಡ್ತಾರೆ. ಯಾಕಂದರೆ ನನಗೆ ಕಾಡಿಸಲ್ಲ, ಬಟ್ ಕೆಲಸದವ್ರಿಗೆ ಕಾಡಿಸ್ತಾನೆ. ಹಾಗಾಗಿ ಅಂದರೆ ಆ ಅಜ್ಜಿಗೆ ತುಂಬ ಕಾಡಿಸೋದು ಮಾಡ್ತಾಯಿದ್ದ. ಬಟ್ ಅವ್ರಿಗೆ ಏನೋ ಎಲ್ರಿಗೂ ಇಷ್ಟ ಆಗಲ್ಲ ಅಲ್ವಾ ಅದು ಮಕ್ಕಳು ಕಾಡಿಸೋದು. ನಾನು ಹೋಗಮ್ಮ ಸುಮ್ಮನೆ ಕೂತ್ಕೊ ಅಂತ ಹೇಳಿದಷ್ಟು ಇಲ್ಲ, ಅವನು ಏನೋ ಕಾಡ್ತಾ ಇದ್ದ. ಬಟ್ ನನಗೆ ಒಂದ್ಸಲ ಸಡನ್ನಾಗಿ ಏನಾಯಿತು, ಸ್ಪೂನ್ ಹಚ್ಬಿಡ್ತೀನಿ ಇವಾಗ ಬಿಸಿದು ಅಂತ ಹೇಳಿದೆ. ಅದನ್ನು ತೆಗೆದೆ. ಬಟ್ ನನಗೂ ಗೊತ್ತಿಲ್ಲ ಅದು ಸ್ಪೂನ್ ಬಿಸಿ ಇದೆ, ಕೆಲಸದವರಿಗೂ ಪಾಪ ಗೊತ್ತಿಲ್ಲ ಅದು ಬಿಸಿ ಇದೆ ಅಂತ. ಅದೇನೋ ಮಾಡೋಕ್ಕೆ ಹೋಗಿ ಜಸ್ಟ್ ಇಲ್ಲಿ ಟಚ್ ಆಯಿತು ಬಿಸಿ ಸ್ಪೂನು. ಬಟ್ ಅದು ತುಂಬ ಏನು ಸೆನ್ಸಿಟಿವ್ ಸ್ಕಿನ್ ಅವ್ರದ್ದು ಅಲ್ವಾ, ಹಾಗಾಗಿ ಅದು ಚರ್ಮ ಹೋಯಿತು. ನನಗೆ ತಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ಫುಲ್ ಕೆಂಪಾಗಿಬಿಡ್ತು. ಅದನ್ನು ಇಮ್ಮಿಡಿಯೇಟ್ಲಿ ನಾನು ಸೌತೆಕಾಯಿನ ಕಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಫ್ರಿಜ್ಜಿಂದ ಅಲ್ಲಿ ಹಚ್ಚಿ ಬೇಕಾದಷ್ಟು ಮಾಡಿದ್ವಿ. ರಾತ್ರಿ 9:30 ಆಯಿತು, 10 ಗಂಟೆ ಆಯಿತು. ನಾನು ಅಳ್ತಾ ಇದ್ದೀನಿ, ಬಟ್ ಅವನು ಅಳ್ತಾ ಇಲ್ಲ, ಅವ್ನು ಅಳ್ತಾನೇ ಇಲ್ಲ. ಅವ್ನು ನನಗೆ ಹೇಳ್ತಾ ಇದ್ದಾನೆ, ಮಮ್ಮಿ ನೀನು ಯಾಕೆ ಅಳ್ತಿದ್ಯಾ, ನನಗೇನಾಯಿತು, ನೀನೇನು ಗೊತ್ತಿದ್ದು ಹಚ್ಚಲಿಲ್ವಲ್ಲ ಮಮ್ಮಿ, ನಂದೇ ತಪ್ಪು, ನಾನು ಕಿಚನಿಗೆ ಬರಬಾರ್ದಾಗಿತ್ತು, ನೀನು ಹೇಳಿದೆ ಇಲ್ಲೆಲ್ಲ ಬಿಸಿ ಇದೆ, ಬಿಸಿ ಇರುತ್ತೆ, ನೀನು ಹೋಗು ಅಂತ, ನಾನು ಹೋಗಿಲ್ಲ, ನಂದೇ ತಪ್ಪು ಅಂತ ಹೇಳಿ ಅವನು ಸ್ವಲ್ಪನೂ ಅಳ್ತಾ ಇಲ್ಲ. ಬಟ್ ಅವನ ಸ್ಕಿನ್ ಫುಲ್ ರೆಡ್ ಆಗಿರೋದು ನೋಡಿ ನನಗೆ ಭಯ ಆಗಿ ನಾನು ಅಳ್ತಾ ಇದ್ದೀನಿ. ಈವನ್ ಎಲ್ಲರೂ ನನ್ನ ಮೇಲೇ ಬ್ಲೇಮ್ ಮಾಡ್ತಾರಲ್ವ, ಅಷ್ಟು ಸಣ್ಣ ಮಗು ಹೇಗೆ ನಿನಗಷ್ಟು ಗೊತ್ತಾಗಲ್ವ, ಹಚ್ತಾರೆ ಅನ್ನೋದೊಂದು ಭಯ ನನಗೆ. ನನಗೇನೂ ಮಾಡಲಾರ್ದೆ ಹಿಂಗೆ ಆಗೋಯ್ತಲ್ಲ ಅನ್ನೋದೊಂದು ನೋವು ನನ್ನ ಕಡೆ, ಸಿಕ್ಕಾಪಟ್ಟೆ ಚಡಪಡಿಸಿಕೆ ನನಗೆ. ಮಾರನೇ ದಿನ ನನಗೆ ಏನೋ ಗೊತ್ತಿಲ್ಲ, ನಾನು ಹೇಳಿಬಿಟ್ಟೆ ಎಲ್ರಿಗೂ ಫೋನ್ ಮಾಡಿ, ನಮ್ಮ ಹಸ್ಬೆಂಡಿಗೂ ಹೇಳ್ಬಿಟ್ಟೆ, ಈ ಥರ ನಾನು ಹಚ್ಚಬೇಕು ಅಂತ ಹಚ್ಚಿಲ್ಲ, ಬಟ್ ಸಡನ್ನಾಗಿ ಈ ಥರ ಆಗೋಯ್ತು, ನನಗೆ ತುಂಬ ಬೇಜಾರಾಯಿತು ಅಂತ ಹೇಳ್ಬಿಟ್ಟು ನಾನೇ ಸಿಕ್ಕಾಪಟ್ಟೆ ಅಳ್ತಿದ್ದೀನಿ. ಸೊ ನಮ್ಮ ಅಪ್ಪ ಅಮ್ಮನ ಹತ್ರನೂ ನಾನು ಇದನ್ನು ಹೇಳ್ಕೊಂಡೆ, ಈ ಥರ ಆಯಿತು ಅಮ್ಮ ಅಂತ. ನಮ್ಮ ಅಪ್ಪ ಅಮ್ಮ ಬಂದರು. ಬಂದಾಗ ನಮ್ಮ ಅಪ್ಪ ಅಮ್ಮ ಬೇಕು ಅಂತಲೇ ಕೇಳಿದರು. ನಿಮ್ಮ ಮಮ್ಮಿ ಹಚ್ಚಿರ್ತಾರೆ ತಗೋ, ನಿಮ್ಮ ಮಮ್ಮಿಗೆ ಸಿಕ್ಕಾಪಟ್ಟೆ ಕೋಪ ಇದೆ, ನನಗೆ ಗೊತ್ತು ನಿಮ್ಮ ಮಮ್ಮಿನೇ ಹಚ್ಚಿದ್ದಾರೆ, ಅಯ್ಯೇ ಗೊತ್ತು ನನಗೆ ಅಂತ. ಇಲ್ಲ, ಅವನು ಅವರು ನನ್ನ ಅಪ್ಪನ ಅಥವಾ ನನ್ನ ಪಪ್ಪನ ಸ್ವಲ್ಪ ಕ್ಯೂಟಾಗಿ ಕರೆಯೋದು ಅವನು ನೊನ್ನೋ ಅಂತ. ತಾತ ಅಜ್ಜ ಅಥವಾ ಅಪ್ಪ ಅದು ಯಾವುದೂ ಕರೆಯಲ್ಲ, ನೊನ್ನೋ ಅಂತಲೇ ಕರೀತಾನೆ. ಏ ಇಲ್ಲ ನೊನ್ನೋ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನಾನು, ನಮ್ಮ ಮಮ್ಮಿ ನನಗೆ ಏನೂ ಮಾಡಿಲ್ಲ, ಕಿಚನಿಗೆ ಹೋಗಿದ್ದು ನನ್ನ ತಪ್ಪು, ಅದಕ್ಕೆ ಅದು ಬೈ ಮಿಸ್ಟೇಕ್ ಆಗ್ತಾ ಆಗಿರೋದು ಅಂತ ಎಲ್ಲರ ಹತ್ರನೂ ಅದೇ ರಾಗ ಅದೇ ಹಾಡು. ಫೈನಲಿ ನಮ್ಮಣ್ಣ ಬಂದು ಡ್ಯೂಟಿಯಿಂದ ಬಂದುಬಿಟ್ಟು ಕೇಳಿದ್ರು, ಏ ಗೊತ್ತು ಬಿಡು ನಿನಗೆ ಅಂದರೆ ಬೈದರು ನಮ್ಮಣ್ಣ ಬಂದು, ಹೆದರ್ಸಿದ್ರೆ ಹೇಳ್ತಾನೇನೋ ಅಂತ. ಬಟ್ ಅವನು ನನ್ನ ಮಮ್ಮಿ ಹಚ್ಚಿದ್ರು ಅಂತ ಅವ್ನು ಕೇಳೇ ಇಲ್ಲ. ಫೈನಲಿ ಅವನಿಗೆ ಕಬಾಬ್ ಅಂದರೆ ತುಂಬ ಇಷ್ಟ. ಬಿಡು ನಿಮ್ಮ ಮಮ್ಮಿ ಸಿಟ್ಟಲ್ಲಿದ್ದಾಳೆ, ನಿಮ್ಮ ಮಮ್ಮಿ ಕಬಾಬ್ ಮಾಡಲ್ಲ, ನಾನು ನಿಮಗೆ ಸ್ಪೆಷಲ್ಲಾಗಿ ಕಬಾಬ್ ತೊಗೊಂಬಂದು ಕೊಡ್ತೀನಿ, ನಿನಗೆ ಮಮ್ಮಿನೂ ತಾನೇ ಹಚ್ಚಿದ್ದು, ಸೌಟು ಬಿಸಿ ಸೌಟ್ ಮಾಡಿ ನಿಮ್ಮ ಮಮ್ಮಿನೇ ತಾನೇ ಹಚ್ಚಿದ್ದು, ನಿಜ ಹೇಳಪ್ಪ ಅಂತ ಹೇಳಿದ್ರು. ಮಾಮ ನನ್ನ ಅವಾಗಿಂದ ಏನು ಹೇಳ್ತಾ ಇದ್ದೀನಿ, ನಾನು ಅದನ್ನೇ ತಾನೇ ಹೇಳ್ತಾ ಇರೋದು, ನಮ್ಮ ಮಮ್ಮಿ ಹಚ್ಚಿಲ್ಲ, ಬೈ ಮಿಸ್ಟೇಕಾಗಿ ನಂಗೆ ತಾಗಿರೋದು. ಅವ್ರು ಅಡುಗೆ ಮಾಡ್ಬೇಕಾದ್ರೆ ಕಿಚನಲ್ಲೇ ನನಗೇನು ಕೆಲಸ, ನಾನು ಹೋಗಿರೋದು ನನ್ನ ತಪ್ಪು ತಾನೇ. ಅಲ್ಲೂ ಕೂಡ ನನ್ನನ್ನು ಅವ್ನು ಬಿಟ್ಕೊಟ್ಟಿಲ್ಲ. ಸೊ ಈಗ ನೋಡಿ, ಮಕ್ಕಳು ಅವರು ಅಂತಂದರೆ ಒಂದು ಲಾಲಿಪಾಪ್ ಅಥವಾ ಒಂದು ಐಸ್ ಕ್ರೀಮ್ ತೋರಿಸಿದ್ರು ಅವ್ರು ಫುಲ್ ಬೋಲ್ಡ್ ಆಗಿಬಿಡ್ತಾರೆ. ನನಗೆ ಆಯಿತು, ನೀನು ಹೇಳ್ದಂಗೆ ನಾನು ಕೇಳ್ತೀನಿ ಅನ್ನೋ ಥರ ಇರ್ತಾರಲ್ವ. ಅಂದರೆ ಅದೇ ಮಾಡಬೇಕು ಇದೇ ಮಾಡಬೇಕು ಅಂತ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೇನು ಇಷ್ಟನೋ ಅದು ಮಾಡಿಬಿಡ್ತಾರೆ. ಬಟ್ ನನ್ನ ಮಗ ಸ್ಪೆಷಲ್ ಅಂತ ಹೇಳಿದ್ದು, ಅವನಿಗೆ ಕಬಾಬ್ ಅಂತ ಇಷ್ಟ ಇತ್ತು ಅಂತ ಗೊತ್ತಿದ್ರೂ ಕೂಡ ಅದನ್ನು ತಂದು ಕೊಡ್ತೀನಿ ನಿಜ ಹೇಳು ಅಂತ ಹೇಳಿದ್ರು ನನ್ನ ಮಗ ಅಲ್ಲಿ ಬಿಟ್ಕೊಟ್ಟಿಲ್ಲ. ನಾನು ಹಚ್ತೀನಿ ಅಂತ ಹೇಳಿದ್ದು ನಾನೇ ಆಯಿತಾ, ಆದರೆ ಬಿಸಿ ಇದೆ ಅಂತ ನನಗೆ ಅದು ಖಂಡಿತ ಗೊತ್ತಿರಲಿಲ್ಲ. ಈ ಥರ ಒಂದು ಸೀನ್ ಆಗಿತ್ತು ನನಗೆ. ಅದು ಇನ್ನೂ ಕೂಡ ನಾನು ಮರೆಯೋಕ್ಕಾಗಲ್ಲ, ನನ್ನ ಲೈಫಲ್ಲಿ ಅದು ಮರೆಯಲ್ಲ ನಾನು ಅಂತ ಅನಿಸುತ್ತೆ. ಅಲ್ಲಿ ಆ ಥರ ನನ್ನ ಮಗ. ಜೊತೆಗೆ ಈವನ್ ಈಗಿನ ಕಾಲದಲ್ಲಿ ಮಕ್ಕಳಿಗೆ ಯಾರೂ ಆಗಿರಲಿ ತಲೆ ಸುತ್ತು ಬಂದು ಬಿದ್ದರು ಅಥವಾ ಏನೋ ಗೊತ್ತಿರಲ್ಲ ಅವರಿಗೆ ಏನು ಮಾಡಬೇಕು ಅಂತ. ಬಟ್ ಸಡನ್ನಾಗಿ ನನಗೇನಾದರೂ ತಲೆ ಸುತ್ತು ಬಂತು ಅಥವಾ ತಲೆ ಸುತ್ತು ಬರ್ತಾ ಇದೆಯಮ್ಮ, ನಾನು ಸ್ವಲ್ಪ ಕುತ್ಕೊತೀನಿ ಅಂತಂದರೆ ಸಾಕು, ನನ್ನ ಮಗ ಇಮ್ಮಿಡಿಯೇಟ್ಲಿ ಲಿಂಬೆಹಣ್ಣು ಹುಡುಕ್ತಾನೆ. ಲಿಂಬೆಹಣ್ಣು ಹುಡುಕಿ ಅದು ಏನೋ ಚಾಕು ಅಂತೂ ಅವನಿಗೆ ಒಂಚೂರು ಭಯ ಇಲ್ಲ, ಯಾಕಂದರೆ ಯಾವುದಕ್ಕೂ ಹೆದರಲ್ಲ ಅವನು.
Finish.
ನಾನು ಇಷ್ಟೇ ಹೆದರ್ಸಿದ್ರು ಅವನಂತೂ ಹೆದರಲ್ಲ. ಆ ಚಾಕು ತೊಗೊಂಡು ಲಿಂಬೆಹಣ್ಣನ್ನು ಕಟ್ ಮಾಡಿ ಒಂಚೂರು ಉಪ್ಪು ಹಾಕಿ ಒಂಚೂರು ಸಕ್ಕರೆ ಹಾಕಿ ತೊಗೊಂಬಂದು, ಮಮ್ಮಿ ಇದನ್ನು ಕುಡಿ, ತಲೆನೋವು ಇಮಿಡಿಯೇಟ್ಲಿ ಹೊರಟೋಗುತ್ತೆ ಅಂತ ಹೇಳ್ತಾನೆ ನನಗೆ. ಓಕೆನಾ, ಫೈನಲಿ ಆ ಔಷಧಿ ಅವ್ನಿಗೆ ಗೊತ್ತು. ಸೆಕೆಂಡ್ ಒನ್ ಏನಂತಂದರೆ, ನಾನು ಸಡನ್ನಾಗಿ ಹೆದರ್ಸಿಬಿಡ್ತೀನಿ. ಅಂದರೆ ಬಿಸಿ ಇದ್ದಾಗ ಸಿಕ್ಕಾಪಟ್ಟೆ ಕಿಚನ್ ಕಟ್ಟೆ ಹತ್ತೋದು, ಇಲ್ಲ ಮಮ್ಮಿ ನಾನೇ ಅಡುಗೆ ಮಾಡ್ತೀನಿ ಅಂತೆಲ್ಲ ಸಿಕ್ಕಾಪಟ್ಟೆ ನಂಗೆ ಕಾಡ್ತಾನೆ ಅಂತ ಬಂದಾಗ ನನಗೆ ಭಯ ಆಗೋದು. ಯಾಕಂದರೆ ನಾನು ಕಾಫಿ ಮಾಡ್ತಾನೆ ನನಗೆ ಗೊತ್ತಾದರೆ ಎಲ್ಲೋ ಒಂದು ಕಡೆ ಬಿಸಿ ಅದು ನನಗೆ ಭಯ ಆಗುತ್ತೆ. ಸೊ ನಾನು ನನ್ನ ಮಗನ ಬಗ್ಗೆ ನಿಮಗೂ ಹೌದು ಒಂದು ಸ್ವಲ್ಪ ಸ್ಪೆಷಲ್ ಅಂತ ನಿಮ್ಗೆ ಅನಿಸಿದರೆ, ಅಥವಾ ಹುಡುಗರಲ್ಲಿ ಎಲ್ಲ ಮಕ್ಕಳಲ್ಲಿ ಒಂಥರ ಏನೋ ಒಬ್ಬ ಸ್ವಲ್ಪ ಡಿಫ್ರೆಂಟ್ ಆಗಿದ್ದಾನೆ ಅಂತ ನಿಮ್ಗೆ ಅನಿಸಿದರೆ ದಯವಿಟ್ಟು ಒಂದು ಲೈಕ್, ಹಾಗೆ ನಿಮ್ಗೇನು ಅನ್ನಿಸ್ತು ನನ್ನ ಮಗನ ಬಗ್ಗೆ ಕೇಳಿ ನೋಡಿ ಅಂತ ಒಂದು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.